ನಮಸ್ಕಾರ ವೀಕ್ಷಕರೇ. ವೆಲ್, ಬೇಸಿಗೆ ಕಾಲ ಸ್ಟಾರ್ಟ್ ಆಗಿದೆ. ಈ ವಿಡಿಯೋ ನಾನು ಆ, ಬೇಸಿಗೆ ಕಾಲದಲ್ಲಿ ಮಾಡ್ತಾ ಇದ್ದೀನಿ. ಆ, ಏ- ಏನಂದ್ರೆ ಎಲ್ಲರಿಗೂ ಗೊತ್ತು, ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವ ಜಾಸ್ತಿ ಆಗುತ್ತೆ. ಹಾಗಾಗಿ ನಮ್ಮೆಲ್ಲರ ಕರ್ತವ್ಯ ನೀರು ಮಿತವಾಗಿ ಉಪಯೋಗಿಸೋದು ಮತ್ತು ನೀರು ಉಳಿಸೋದು. ಆದರೆ ಬೇಸಿಗೆ ಕಾಲ ಆಗಿರಲಿ, ಬೇರೆ ಯಾವ ಕಾಲ ಆಗಿರಲಿ, ಥ್ರೂ ಔಟ್ the year, ಎಲ್ಲ ವರ್ಷದ ಎಲ್ಲ ಕಾಲ ನಾವು ನೀರನ್ನು ಮಿತವಾಗಿ ಬಳಸಬೇಕಾಗುತ್ತೆ. ಯಾಕಂದ್ರೆ ನೀರು ಬರೀ ಮನುಷ್ಯರಿಗಲ್ಲ, ಪಕ್ಷಿಗಳಿಗೂ ಪ್ರಾಣಿಗಳಿಗೂ ಅವಶ್ಯಕ. ಹಾಗಾಗಿ ನಾವು ಆ, ಎಷ್ಟು ಬಳಸಬೇಕೋ ಅಷ್ಟು ಬಳಸಬೇಕು, ನೀರನ್ನು ವೇಸ್ಟ್ ಮಾಡಬಾರ್ದು. ನನಗೆ ಗೊತ್ತು, ನಿಮ್ಮೆಲ್ಲರಿಗೂ ಈ ವಿಷಯ ಗೊತ್ತಿದೆ ಹಾಗೂ ನೀವೆಲ್ಲರೂ ಆ, ಜವಾಬ್ದಾರಿಯುತ ನಾಗರಿಕರು ಅಂತ. ಆ, ಆದ್ರೆ ಸುತ್ತಮುತ್ತ ನಾವು ನೋಡ್ತಿರ್ತೀವಿ, ಸ್ವಲ್ಪ ಜನ ನೀರು ವೇಸ್ಟ್ ಮಾಡ್ತಾರೆ ಮತ್ತು ಕೆಲವು ಮನೆಗಳಲ್ಲಿ ನೀರು ಪೈಪಲ್ಲಿ ಲೀಕ್ ಆಗ್ತಾ ಇರುತ್ತೆ, ಇಲ್ಲ ಟ್ಯಾಪಲ್ಲಿ ಲೀಕ್ ಆಗೋದಿರಲಿ ಅಥವಾ ಫ್ಲಶ್ ನಾಬಲ್ಲಿ ಲೀಕ್ ಆಗ್ತಾ ಇರುತ್ತೆ. ಅದರಲ್ಲೆಲ್ಲ ನಾವು ಸ್ವಲ್ಪ ಜಾಗರೂಕತೆಯಿಂದ ಅದನ್ನ ಏನ ಏನೇ ಲೀಕೇಜ್ ಇದ್ರೂ ಅದನ್ನ ನಾವು ಸರಿಪಡಿಸ್ಬೇಕು. ಎಷ್ಟು ಸಾಧ್ಯವೋ ಅಷ್ಟು ನೀರನ್ನ ಉಳಿಸ್ಬೇಕಾಗತ್ತೆ. ನೀವು ಅನ್ಕೋಬೋದು, ನಾನು ಒಂದು ಕಪ್ಪು ನೀರು ವೇಸ್ಟ್ ಮಾಡಿದ್ರೆ ಏನಾಗುತ್ತೆ, ಯಾರಿಗೋ ಅದು ಹೋಗುತ್ತಾ ಅಂತ. ಇದು ಪ್ರಕೃತಿ ಸಂಪನ್ಮೂಲಗಳು. ಸೊ ನಾವು ನಮಗೆ ಪ್ರಕೃತಿ ಎಷ್ಟು ಸೌಕರ್ಯಗಳನ್ನು ಕೊಡುತ್ತೆ, ನಾವು ಆ, ಪ್ರಕೃತಿಗೆ ಏನು ಕೊಡ್ತೀವಿ ಅನ್ನೋದು ಮ್ಯಾಟರ್ ಆಗುತ್ತೆ. ನಾವು ಪ್ರಕೃತಿಗೆ ಹಿಂದಿರುಗಿಸಿ ಏನು ಒಳ್ಳೇದು ಮಾಡ್ತೀವಿ ಅದು ತುಂಬ ಮುಖ್ಯ. ಹಾಗಾಗಿ ನೀರು ಮಿತವಾಗಿ ಬಳಸೋಣ. ಕುಡಿಯಲಿಕ್ಕೆ ಆಗಿರ್ಬೋದು ಅಥವಾ ಬೇರೆ ಕಾ ಕೆಲಸಗಳಿಗೆ ಆಗಿರ್ಬೋದು, ಆ, ನೀರನ್ನ ಮಿತವಾಗಿ ಬಳಸೋಣ. ನೀರು ವೇಸ್ಟ್ ಮಾಡೋದು ಬೇಡ. ಸೊ ಎಲ್ಲರೂ ನೀರು ಉಳಿಸಿ. ನೀರು ಮನುಷ್ಯರಿಗೆ ಮುಖ್ಯ, ಹಾಗೆ ಪಕ್ಷಿಗಳಿಗೂ ಪ್ರಾಣಿಗಳಿಗೂ ಮುಖ್ಯ. ಸೊ ಬೇಸಿಗೆ ಕಾಲದಲ್ಲಿ ನಾವು ನೋಡ್ತೀವಿ, ಸುಮಾರು ಜನ ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಅಂತ ಸ್ವಲ್ಪ ನೀರು, ಕುಡಿಲಿಕ್ಕೆ ನೀರು ವ್ಯವಸ್ಥೆ ಮಾಡ್ತಾರೆ. ಅದು ತುಂಬಾ ಒಳ್ಳೆಯದು. ಎಲ್ಲರೂ ಹಾಗೆ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಆ, ಮುಖ್ಯ ಸಂದೇಶ ಏನು ಅಂದ್ರೆ, ನೀರು ಮಿತವಾಗಿ ಬಳಸಬೇಕು ಮತ್ತು ನೀರು ಉಳಿಸ್ಬೇಕು, ನೀರು ವೇಸ್ಟ್ ಮಾಡಬಾರ್ದು. ಧನ್ಯವಾದಗಳು.